ನಮಸ್ಕಾರ, welcome back to Sowmya S Gowda Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಯಾರ್ಯಾರಿಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರೋ ಪ್ಲೀಸ್ ವೀಡಿಯೋ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತಾ, ಯಾಕೋ ಗೊತ್ತಿಲ್ಲ ವ್ಯೂಸು ಕೂಡ ಕಮ್ಮಿ ಆಗ್ತಿದೆ, ಪ್ಲೀಸ್ ವೀಡಿಯೋ ನೋಡಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಮಧ್ಯಾಹ್ನದ ಅಡುಗೆಗೆ ಬಂದುಬಿಟ್ಟು ಏನದು ಚಿಕ್ಕದು ಇದು ಬರುತ್ತಲ್ವ ಹಲಸಿನಕಾಯಿ ಬಸ್ಸಾರು ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಅಮ್ಮ ಮನೇಲೇ ಹಲಸಿನಕಾಯಿನ ನೀಟಾಗಿ ಕೊಚ್ಕೊಂಡು ಬಂದಿದ್ದರು. ಇನ್ನು ನೆನೆಸಿಟ್ಟಿರೋ ಹುರುಳಿಕಾಳು ಮತ್ತು ಹಲಸಂಡೆ ಕಾಳಿಗೆ ಕೊಚ್ಚಿಟ್ಟಿರೋ ಹಲಸಿನಕಾಯಿ ಕೂಡ ಹಾಕ್ಕೊಂಡು ಕುಕ್ಕರ್ಗೆ ಉಪ್ಪು ಹಾಕ್ಕೊಂಡು ಬೇಯೋದಕ್ಕಿಟ್ಟೆ. ಈ ಸೈಡು ಮಸಾಲೆಗೆ ಬಂದುಬಿಟ್ಟು ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಬೇಯಿಸಿಟ್ಕೊಂಡಿರೋ ಹಲಸಿನಕಾಯಿ ಮತ್ತು ಕಾಳುಗಳು ಹಾಕ್ಕೊಂಡು ಚೆನ್ನಾಗಿ ಧನಿಯಾ ಪುಡಿ 2 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಸಾಂಬಾರು ಪುಡಿ 1 ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ತಾ ಇದ್ದೀವಿ. ಇದಕ್ಕೆ ಸ್ವಲ್ಪ ಸಾಂಬಾರು ಪುಡಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಯಾಕಂದರೆ ಸ್ವಲ್ಪ ಇದು ಹಲಸಿನಕಾಯ್ದಲ್ವ, ಸೊ ಒಂದು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಧನಿಯಾ ಪೌಡರ್ ಕೂಡ ಹಾಕ್ಕೊಂಡು ಚೆನ್ನಾಗಿ ಫೈನ್ ಪೇಸ್ಟ್ ಕೂಡ ಮಾಡ್ಕೊಂಡ್ವಿ. ಇನ್ನು ಬೇಯಿಸಿಟ್ಕೊಂಡಿರೋ ಹಲಸಿನಕಾಯಿ ಮತ್ತು ಕಾಳನ್ನ ಬಸ್ಸಿ ಬಸ್ಸಿ ಒಂದು ಕಡೆ ಇಡ್ತಾಯಿದ್ದೀವಿ. ಒಗ್ಗರಣೆಗೆ ಬಂದುಬಿಟ್ಟು ಇಲ್ಲಿ ಸಾಸಿವೆ, ಈರುಳ್ಳಿ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ಅದ್ರ ಜೊತೆ ಒಣಗಿದ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇಲ್ಲಿ ಮಾಮೂಲಿ ರುಬ್ಬಿಟ್ಕೊಂಡಿರೋದು ಇತ್ತಲ್ವ, ನೀರು ಸೆಪ್ರೇಟ್ ಮಾಡಿದ್ರಲ್ವ, ಅದನ್ನು ಎರಡು ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಂಡು ಮಾಮೂಲಿ ಒಗ್ಗರಣೆಗೆ ಹಾಕ್ಬಿಟ್ಟು ಮಾಮೂಲಿ ನಾವು ಹೇಗೆ ಬಸ್ಸಾರು ಮಾಡ್ತೀವೋ ಅದೇ ಥರನೇ ಇದನ್ನು ಕೂಡ ಹಲಸಿನಕಾಯಲ್ಲಿ ಮಾಡ್ತಾ ಇರೋದು ಒಂದು ಸ್ವಲ್ಪ ಡಿಫ್ರೆಂಟು. ಮಾಮೂಲಿ ಕಾಳುಗಳು ಸೊಪ್ಪಲ್ಲಿ ಆ ಥರ ಎಲ್ಲ ಮಾಡ್ತೀವಲ್ವ, ಸೊ ಹಂಗಾಗಿ ಇದು ಹಲಸಿನಕಾಯಿ ಅಲ್ವ, ನಾನು ಇದು ಫಸ್ಟ್ ಟೈಮು ನಾನು ತಿಂತಾ ಇರೋದು ಕೂಡ ಫಸ್ಟ್ ಟೈಮೇ ಬಸ್ಸಾರು. ಸೊ ಹಂಗಾಗಿ ವೀಡಿಯೋ ಮಾಡಿ ಹಾಕೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. ಇನ್ನು ಅದೆಲ್ಲ ಮಿಕ್ಸ್ ಮಾಡಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಹುಳಿಗೆ ಸ್ವಲ್ಪ ಹುಣ್ಸೆಹಣ್ಣು ಪೇಸ್ಟ್ ಕೂಡ, ಹುಣ್ಸೆಹಣ್ಣು ಇರಲಿಲ್ಲ ಪೇಸ್ಟ್ ಇತ್ತು, ಅದನ್ನು ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಕುದಿ ಬರೋವರೆಗೂ ಕುದಿಸ್ಕೊಂಡು ಸಾಂಬಾರು ಕೂಡ ರೆಡಿ ಮಾಡಿಕೊಂಡೆ. ಮತ್ತು ಈ ಸೈಡ್ ಬಂದುಬಿಟ್ಟು ಪಲ್ಯ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಕಡಾಯಿಗೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಇದಕ್ಕೆ ಈರುಳ್ಳಿ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರತ್ತೆ ಅಂತ ಅಂದ್ಬಿಟ್ಟು ಒಂದು ಕಡಾಯಿಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಾದಮೇಲೆ ಒಣಗಿದ ಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ತಾ ಇದ್ದೀವಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಆ ಥರ ಹಾಕ್ಕೊಂಡು ಚೆನ್ನಾಗಿ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಬೇಯಿಸಿಟ್ಕೊಂಡಿರೋ ಹಲಸಿನಕಾಯಿ ಮತ್ತು ಕಾಳೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ಇದು ನನಗೇನೋ ಗೊತ್ತಿಲ್ಲ, ನನಗಿಷ್ಟ ಆಗಿಲ್ಲ, ನಾನು ಯಾವತ್ತೂ ತಿಂದಿಲ್ಲ, ಮೇ ಬಿ ಅದಕ್ಕೆ ನನಗೆ ಇಷ್ಟ ಆಗಿಲ್ಲ ಅಂತ ಅನಿಸುತ್ತೆ. ಅಮ್ಮ ಇದು ಬಂದುಬಿಟ್ಟು ಹುಚ್ಚೆಳ್ಳು ಪುಡಿ ಮಾಡಿದರು. ಹುಚ್ಚೆಳ್ಳು ತೊಗೊಂಬಂದ್ಬಿಟ್ಟು ಹುಚ್ಚೆಳ್ಳು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹುಚ್ಚೆಳ್ಳು ಪುಡಿನೂ ತೊಗೊಂಬಂದ್ಬಿಟ್ಟು ಹಾಕಿದರು. ನನಗೆ ಯಾಕೋ ಗೊತ್ತಿಲ್ಲ, ನಂಗೆ ಇಷ್ಟ ಆಗಿಲ್ಲ. ಸೊ ಇವರೆಲ್ಲ ಹಳ್ಳಿಗಳ ಅಮ್ಮ ಎಲ್ಲ ಹಳ್ಳಿಗಳಲ್ಲೆಲ್ಲ ತಿಂದ್ಬಿಟ್ಟು ಅವ್ರಿಗೆ ಇಷ್ಟ ಆಗಿರುತ್ತಲ್ವ, ಸೊ ಹಂಗಾಗಿ ಅವ್ರಿಗೆ ಇಷ್ಟ ಆಯಿತು. ಸೊ ನನಗೇನೋ ಅಷ್ಟಕ್ಕಷ್ಟೇ, ಇನ್ನು ಮಾಡಿದಾರೆಲ್ಲ ತಿನ್ನಲೇಬೇಕು ಅಂದ್ಬಿಟ್ಟು ಅದ್ರ ಜೊತೆ ಮುದ್ದೆ ಕೂಡ ಮಾಡಿದ್ರು ಅಮ್ಮ.
ಮುದ್ದೆ ಜೊತೆ ಓಕೆ ಓಕೆ ಅಂತ ಇತ್ತು, ನನಗೇನೋ ಅಷ್ಟೊಂದು ಇಷ್ಟ ಆಗಿಲ್ಲ. ಊಟ ಕೂಡ ಮುಗಿಸ್ಕೊಂಡ್ವಿ. ಇನ್ನು ಸಂಜೆಗೆ ನೋಡಬೇಕಂದ್ರೆ ಎಷ್ಟು ಮಳೆ ಬರ್ತಿತ್ತಂದರೆ ಅಷ್ಟು ಮಳೆ ಬರ್ತಿತ್ತು. ಅದು ಒಂದು ಕ್ಯಾಪ್ಚರಲ್ಲಿ ಅಂದ್ಬಿಟ್ಟು ಆ್ಯಡ್ ಮಾಡಿದೆ ಅಷ್ಟೇನೆ. ಇನ್ನು ತರಕಾರಿ ತೊಗೊಂಬಂದು ಹಂಗಂಗೆ ಅಲ್ಲಲ್ಲೇ ಇಟ್ಬಿಟ್ಟಿದ್ದೆ, ಏನೂ ಕೂಡ ಇದು ಮಾಡಿರಲಿಲ್ಲ, ಸೆಪ್ರೇಟ್ ಮಾಡಿರಲಿಲ್ಲ. ಇನ್ನು ಸ್ವಲ್ಪ ಹಂಗೇನೇನು ಫ್ರೂಟ್ಸು ಕೂಡ ಹಂಗೆ ಇತ್ತು, ಹಳೆ ಫ್ರೂಟ್ಸ್ ಎಲ್ಲನೂ ಕೆಳಗಡೆ ಇತ್ತಲ್ವ, ಸೊ ಅದೆಲ್ಲನೂ ಮೇಲ್ಗಡೆ ಇಟ್ಕೊಂಡು ಹೊಸದೆಲ್ಲ ಫ್ರೂಟ್ಸ್ ಏನೇನು ಬಂದಿರುತ್ತೆ ಅದೆಲ್ಲ ಮೇಲೆ ಇಟ್ಕೊಳ್ತಾ ಇದ್ದೀನಿ. ಯಾಕಂದರೆ ಕೆಳಗಡೆ ಇಟ್ಬಿಟ್ರೆ ಕೊಳ್ತೋಗ್ಬಿಡುತ್ತೆ, ಕೊಳ್ತೋಗಂಗೆ ಆಗಿಬಿಡುತ್ತೆ, ನಮ್ಗೆ ಗೊತ್ತು ಕೂಡ ಆಗಲ್ಲ. ಹಳೇದೆಲ್ಲ ಮೇಲೆ ಇಟ್ಕೊಂಡು ಹೊಸಾದ್ಮೇಲೆ ನೀಟಾಗಿ ಇಟ್ಕೊಂಡು ನೀಟಾಗೆಲ್ಲನೂ ಈ ಥರ ಗ್ರೇಪ್ಸ್ ಎಲ್ಲ ಇತ್ತಲ್ವ ಅದೆಲ್ಲನೂ ಬಿಡಿಸ್ಕೊಂಡು ಉಪ್ಪು ಹಾಕ್ಕೊಂಡು ನೀಟಾಗಿ ತೊಳ್ಕೊಂಡು, ಇದು ಹೊರಗಡೆ ಇಟ್ಬಿಟ್ರೆ ಎಲ್ಲ ಇದಾಗ್ಬಿಟ್ಟೆ. ಅಟ್ಲೀಸ್ಟ್ ಈ ಥರ ತೊಳೆದ್ಬಿಟ್ಟು ಫ್ರಿಜ್ಜಲ್ಲಿ ಹಾಕಿದ್ರೆ ಯಾವಾಗ ಬೇಕೋ ಆವಾಗ ಎತ್ಕೊಂಡು ತಿನ್ಕೊಬೋದು. ನಾನು ಸುಮಾರು ಟೈಮ್ ಹಾಗೆ ಮಾಡಿದ್ದೀನಿ. ಹೊರಗಡೆ ಇಟ್ಬಿಡ್ತೀನಿ, ಒಂಥರ ಹಣ್ಣಾದಂಗೆ ಆಗ್ಬಿಡುತ್ತೆ. ಸೊ ಬೇಜಾರಾಗುತ್ತೆ, ಈ ಥರ ತಿನ್ನೋಂಗೂ ಇಲ್ಲ, ಕಸಕ್ಕೆ ಬಿಸಾಕ್ದಂಗೆ ಆಗುತ್ತೆ. ಇದು ಬಂದುಬಿಟ್ಟು ಅರ್ಧ ಕೆಜಿ ಬಂದುಬಿಟ್ಟು, ಇದು ಗ್ರೇಪ್ಸ್ ಎಲ್ಲ ಏನು ಹೇಳ್ತಾರೋ ಗೊತ್ತಿಲ್ಲ, ಇದು ಅರ್ಧ ಕೆಜಿ 450 ರೂಪಾಯಿ. ಇದು ಬಂದುಬಿಟ್ಟು ವೇಸ್ಟ್ ಆಗುತ್ತೆ ಅಲ್ವಾ ನಮಗೂ ಕೂಡ ಅಂತ ಅಂದ್ಬಿಟ್ಟು ನೀಟಾಗಿ ತೊಳೆದು ಫ್ರಿಜ್ಜಲ್ಲಿ ಹಾಕ್ಬಿಡೋಣ ಅಂದ್ಬಿಟ್ಟು ಉಪ್ಪು ನೀರು ಹಾಕ್ಬಿಟ್ಟು ಚೆನ್ನಾಗಿ ತೊಳೆದ್ಬಿಟ್ಟು ನೀಟಾಗಿ ಟವಲಲ್ಲಿ ಒರೆಸ್ಬಿಟ್ಟು ಒಂದು ಡಬ್ಬದಲ್ಲಿ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಳ್ತಾ ಇದ್ದೀನಿ. ನೋಡ್ಬೋದು, ತುಂಬ ಅಂದರೆ ತುಂಬ ಕೆಮಿಕಲ್ ಇರುತ್ತೆ ಇದರಲ್ಲಂತೂ, ವೈಟ್ ವೈಟ್ ಹಂಗಂಗೆ ಇರುತ್ತೆ. ನೀಟಾಗಿ ನೋಡಿಕೊಂಡು ತೊಳೆದು ಉಪ್ಪು ಹಾಕಿಬಿಟ್ಟು ನೀಟಾಗಿ ಒಂದು ಸ್ವಲ್ಪ ಬೇಕಾದರೆ ಬೆಚ್ಚಗಿರೋ ನೀರಲ್ಲಿ ತೊಳೆದ್ರೂ ಏನೂ ತೊಂದರೆ ಇಲ್ಲ. ನಾನು ಸ್ವಲ್ಪ ತಣ್ಣೀರಲ್ಲೇ ಹಾಕ್ಕೊಂಡು ತೊಳ್ಕೊತಾ ಇದ್ದೀನಿ. ನೋಡಿ, ನೀಟಾಗಿ ತೊಳ್ಕೊಬೇಕು. ಪೌಡರ್ ಅದೇನೇನು ಇರುತ್ತೋ ಕೆಮಿಕಲೆಲ್ಲ ಹಾಕಿರ್ತಾರಲ್ವ, ಸೊ ಹಂಗಾಗಿ ನೀಟಾಗಿ ತೊಳ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ನನ್ನ ಮಗ ಅಂತೂ ಫ್ರೂಟ್ಸೇ ತಿನ್ನೋದಿಲ್ಲ. ಅವನಂತೂ ಫ್ರೂಟ್ಸ್ ಅಂದ್ರೇ ಒಂದು ಸ್ವಲ್ಪ ಮುಖ ಮುರಿತಾನೆ. ನಾನು ಸ್ವಲ್ಪ ಫೋರ್ಸ್ ಮಾಡಿ ಫೋರ್ಸ್ ಮಾಡಿ ಕೊಡ್ತೀನಿ. ನೀಟಾಗೆಲ್ಲನೂ ಒರೆಸಾದ್ಮೇಲೆ ಒಂದು ಡಬ್ಬಕ್ಕೆ ಟಿಶ್ಯೂ ಪೇಪರ್ ಕೆಳಗಡೆ ಇನ್ನೂ ನೀರಿರುತ್ತಲ್ವ ಸ್ವಲ್ಪ, ಅದು ಅಬ್ಸರ್ವ್ ಆಗಲಿ ಅಂದ್ಬಿಟ್ಟು ಟಿಶ್ಯೂ ಪೇಪರ್ ಕೂಡ ಹಾಕ್ಕೊಂಡು ನೀಟಾಗಿ ಒಂದು ಡಬ್ಬಕ್ಕೆ ಹಾಕಿಬಿಟ್ಟು ಸ್ಟೋರೇಜ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನನಗೆ ಏನಂದರೆ ಈ ಥರ ಎಲ್ಲ ಮಾಡೋದಕ್ಕೆ ಸ್ವಲ್ಪ ನಾನು ಸೋಂಬೇರಿ, ಸ್ವಲ್ಪ ಅಲ್ಲ, ನಾನು ಸ್ವಲ್ಪ ಜಾಸ್ತಿನೇ ಸೋಂಬೇರಿ. ಇಷ್ಟೊಂದೆಲ್ಲ ಪೇಷನ್ಸಲ್ಲಿ ನಾನು ಇಷ್ಟೊಂದೆಲ್ಲ ನೀಟಾಗಿ ಮಾಡಿ ಕೂಡ ನನಗೆ ಇಡೋದಕ್ಕಾಗೋದಿಲ್ಲ. ತುಂಬ ನಂಗೆ ತುಂಬ ಅಂದರೆ ತುಂಬ ಪೇಷನ್ಸ್ ಕಮ್ಮಿ ಅಂತಲೇ ಹೇಳ್ಬೋದು. ಅದೆಲ್ಲ ನೀಟಾಗಿ ಇದಾದಮೇಲೆ ಸ್ವಲ್ಪ ತರಕಾರಿ ಕೂಡ ಇತ್ತು. ನಾನಿಲ್ಲಿ ಒಂದು ಸ್ವಲ್ಪ ಡಿಫ್ರೆಂಟ್ ಆಫ್ ವೆಜಿಟೇಬಲ್ ತೋರಿಸ್ತಾ ಇದ್ದೀನಿ. ಇದು ನಮ್ಮ ಕಡೆ ಎಲ್ಲ ಸ್ವಲ್ಪ ರೇರ್ ಸಿಗೋದು. ಇದು ನಮ್ಮ ಮನೆಯವ್ರ ಕಡೆ ಬಂದುಬಿಟ್ಟು ತುಂಬ ಚೆನ್ನಾಗಿ ಸಿಗುತ್ತೆ. ನಾನು ಇಟ್ಟಿರೋದು ಹೆಸರು ಬಂದುಬಿಟ್ಟು ಇದಕ್ಕೆ ಸ್ವೀಟ್ ಹಾಗಲಕಾಯಿ ಅಂತ ಇಟ್ಟಿದ್ದೀನಿ. ಏನಂತ ಕರೀತಾರೆ ನಮ್ಮ ಕಡೆ ಗೊತ್ತಿಲ್ಲ, ಯಾರಿಗಾದ್ರೂ ಗೊತ್ತಿರೋರಿಗೆ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ತುಂಬ ಟೈಮಿಂದ ತಿಳ್ಕೊಳ್ತಾ ಇದ್ದೀನಿ, ಏನು ಹೇಳ್ತಾರೋ ಗೊತ್ತಿಲ್ಲ ಇದು ನಮಗೆ ಕನ್ನಡದಲ್ಲಿ ಅಂತ ಹೇಳ್ಬೋದು. ಯಾರಿಗಾದ್ರೂ ಗೊತ್ತಿದ್ದರೆ ಪ್ಲೀಸ್ ಈ ವಿಡಿಯೋ ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಮತ್ತು ಅದೇ ಥರನೇ ತೊಂಡೆಕಾಯಿ ನಮ್ಮ ಕಡೆ ಸಿಕ್ಕತ್ತಲ್ವ, ಸೊ ಅದೇ ಥರನೇ ಇನ್ನೂ ಒಂದು ವೆಜಿಟೇಬಲ್ ಕೂಡ ಇದೆ. ತೊಂಡೆಕಾಯಿ ಬಂದುಬಿಟ್ರೆ ಕಟ್ ಮಾಡಿದ್ರೆ ಬಂದು ವಾಟರ್ ಕಂಟೆಂಟ್ ಇರುತ್ತೆ. ಇದು ಬಂದುಬಿಟ್ಟು ವಾಟರ್ ಕಂಟೆಂಟ್ ಇರಲ್ಲ. ಇದೊಂದು ಸ್ವಲ್ಪ ಏನು ಹೇಳ್ತಾರೆ, ಬೆಂಡು ಟೈಪ್ ಅಂತ ಹೇಳ್ತಾರಲ್ವ, ಟೊಳ್ಳು ಟೊಳ್ಳು ಥರ ಇರುತ್ತಲ್ವ, ಆ ಥರ ಇದು ಕಟ್ ಮಾಡಿದ್ರೆ ಆ ಥರ ಇರುತ್ತೆ. ಇನ್ನೂ ಒಂದು ವೆಜಿಟೇಬಲ್ ತೋರಿಸ್ತೀನಿ ನೋಡಿ. ಅದನ್ನು ಕೂಡ ಅಷ್ಟೇ ಸೇಮ್ ಸೌತೆಕಾಯಿ, ಚಿಕ್ಕ ಚಿಕ್ಕ ಸೌತೆಕಾಯಿ ಬರುತ್ತಲ್ಲ ತೊಂಡೆಕಾಯಿ, ಅದೇ ಥರನೇ ಇದು ದೊಡ್ಡ ತೊಂಡೆಕಾಯಿ. ವಾಟರ್ ಕಂಟೆಂಟ್ ಇರಲ್ಲ, ಇದೊಂದು ಸ್ವಲ್ಪ ಫುಲ್ಲು ಡ್ರೈ ಇರುತ್ತೆ. ಯಾವಾಗಾದರೂ ಅಡುಗೆ ಮಾಡಿದಾಗ ನಾನು ತೋರಿಸ್ತೀನಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ನಾನು ಫಸ್ಟ್ ಟೈಮು ನಮ್ಮ ಮನೆಯವರು ಇದರಲ್ಲಿ ನೋಡಿರೋದು ನಾನು, ಅವ್ರ ಊರಿಗೆ ಹೋದಾಗ. ಅವ್ರದ್ದು ಪುರ್ಚಿ ಕರ್ನಾಟ ಒರಿಸ್ಸಾ ಅಲ್ವಾ, ಸೊ ಅಲ್ಲಿ ನೋಡಿರೋದು ನಾನು ಇದೆಲ್ಲನೂ. ಯಾರಿಗಾದ್ರೂ ನಿಮ್ಗೇನಾದರೂ ವೆಜಿಟೇಬಲ್ ನೀವೇನಾದರೂ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಎಲ್ಲ ನಾನು ನೀಟಾಗಿ ಎತ್ತಿಟ್ಕೊಂಡೆ. ಇನ್ನೇನು ಮಾವಿನ ಹಣ್ಣಿನ ಸೀಸನ್ನು ಕ್ಲೋಸ್ ಆಗ್ತಾಯಿದೆ ಅಲ್ವಾ, ಸೊ ನನಗಂತೂ ಈ ಫ್ರೂಟ್ಸಲ್ಲಿ ಎಲ್ರಿಗೂ ಆಲ್ಮೋಸ್ಟ್ ಇಷ್ಟ ಇರುತ್ತೆ. ನನಗಂದರೆ one of the favourite fruits ಅಂದರೆ ನನಗೆ ಮ್ಯಾಂಗೋ ಅಂತಲೇ ಹೇಳ್ಬೋದು. ಎಷ್ಟಂದರೆ ಅಷ್ಟು ನಾನು ತಿಳ್ಕೊಂಬಿಡ್ತೀನಿ, ತುಂಬ ಅಂದರೆ ತುಂಬ ಇಷ್ಟ ನನಗೆ. ಅದನ್ನು ನೋಡಿದ ತಕ್ಷಣ ನನಗೆ ಫುಲ್ ಆ್ಯಂಡ್ ಫುಲ್ಲು ಟೆಂಪ್ಟ್ ಆಗಿಬಿಡುತ್ತೆ ಅಂತಲೇ ಹೇಳ್ಬೋದು. ನೀಟಾಗಿ ವೆಜಿಟೇಬಲೆಲ್ಲ ಇದು ಮಾಡಿಬಿಟ್ಟು ಮ್ಯಾಂಗೋ ಕೂಡ ಇತ್ತು. ನೀಟಾಗಿ ಫಸ್ಟೇನೇ ನೋಡಿದ ತಕ್ಷಣ ನಂಗೆ ತಿನ್ಬೇಕು ಅನ್ನಿಸ್ಬಿಡ್ತು. ಕಟ್ ಮಾಡಿಕೊಂಡು ನೀಟಾಗಿ ನಾನು ಹಂಗೆ ಈ ಥರ ಪುಟ್ ಪುಟಾಣಿದಿದ್ದರೆ ನಾನು ಕಟ್ ಮಾಡ್ಕೊಂಡು ತಿನ್ನೋಷ್ಟು ತುಂಬ <laughs> ಪೇಷನ್ಸ್ ನನಗಿಲ್ಲ, ಹಂಗಂಗೆ ತಿನ್ಕೊಂಬಿಡ್ತೀನಿ. ಸೊ ವೀಡಿಯೋ ಅಲ್ವಾ, ಸ್ವಲ್ಪ ಡೀಸೆಂಟಾಗಿರಲಿ ಅಂದ್ಬಿಟ್ಟು ಕಟ್ ಮಾಡ್ಕೊಂಡು ಕೂಡ ತಿನ್ಕೊಳ್ತಾ ಇದ್ದೀನಿ. ಏನು ಸ್ವೀಟ್ ಇತ್ತು ಗೊತ್ತಾ? ಯಾರಿಗ್ಯಾರಿಗೆ ಮ್ಯಾಂಗೋ ಇಷ್ಟ ಆಗ್ತಿದ್ದೋ ಬೇಗ ಬೇಗ ತೊಗೊಂಬಂದು ತಿನ್ಕೊಂಡು ಆಸೆ ತೀರಿಸ್ಕೊಂಬಿಡಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. Thank you for watching.